ಕಲಬುರಗಿ ನಮ್ಮ ಜಿಲ್ಲೆನಲ್ಲಿ 2 ದಿವಸದಿಂದ ಲೋಕಾಯುಕ್ತ ಆಫೀಸರ್ಸ್ ಮತ್ತು ಜಡ್ಜಸ್ ಬಂದು ಕೆಲವು ಆಫೀಸ್ನಲ್ಲಿ ಏನೋ ದಾಳಿ ವಿಸಿಟ್ ಮಾಡಿ ಇವತ್ತೆಲ್ಲ ರೀತಿಲೇ ತನಿಖೆಗಳು, ಡಾಕ್ಯುಮೆಂಟ್ ಚೆಕ್ ಏನು ಮಾಡ್ತಾ ಇದ್ದಾರೆ, ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಮುಂದೆ ಅದು ರಿಸಲ್ಟ್ ಏನು ಬರ್ತದೋ ಗೊತ್ತಿಲ್ಲ. ಇನ್ನು 2 ದಿವಸದಿಂದ ಆದರೆ ಗುಲ್ಬರ್ಗದಾಗ ಎಲ್ಲ ಗೌರ್ಮೆಂಟ್ ಆಫೀಸ್ನಲ್ಲಿ ಅಟೆಂಡೆನ್ಸ್ ಮಾತ್ರ ಪರ್ಫೆಕ್ಟಾಗಿ ಬೀಳ್ತಾ ಇದೆ. ಯಾಕಂದರೆ ಅಟ್ಲೀಸ್ಟ್ ಅವ್ರು ಬಂದಾಗಿಂದ ಅಟೆಂಡೆನ್ಸ್ ಆದರೆ ಮೇಂಟೈನ್ ಮಾಡ್ತಾ ಇದ್ದಾರೆ ಆಫೀಸರ್ಸ್, ತಮ್ಮ ಫೈಲ್ಗಳು, ಡೈರಿಗಳು ತಗೊಂಡು. ಅದಕ್ಕಾದರೆ ನಾವು ಲೋಕಾಯುಕ್ತವರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಈಗ ಇದು ಟೈಮಿಂಗು, ಈ ಫೈಲ್ಗಳು, ಡೈರಿಗಳು ಮೇಂಟೈನ್ ಮಾಡೋದು, ಅಬ್ಸರ್ವ್ ಮಾಡೋದು ಜಿಲ್ಲಾ ಅಧಿಕಾರಿಗಳದು. ಇವತ್ತು ಲೋಕಾಯುಕ್ತ ಟೀಮ್ ಬರ್ತಾ ಇದೆ, ನಾವು ಕರಪ್ಷನ್ ನಿಂದ್ರಿಸ್ತೇವೆ, 2 ದಿವಸ ನೀವು ಬರಬೇಡ್ರಿ, ಅದು ಬರಬೇಡ್ರಿ ಅಂತ ಕೆಲವು ಮಂದಿಗೇನು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಕೆಲವು ಆಫೀಸರ್ಸ್. ಇವೆಲ್ಲ ಗುಲ್ಬರ್ಗನಲ್ಲಿ ಕರಪ್ಷನ್ದು ಒಂದು ದೊಡ್ಡ ಮಾಫಿಯಾ ಆಗಿಬಿಟ್ಟಿದೆ. ಎಲ್ಲ department, corporation, GDA, sub register, land army, ಎಲ್ಲ ಆಫೀಸ್, PWD. ಇವತ್ತ ಒಂದು ಸೀನಿಯರ್ ಸಿಟಿಸನ್ಸ್ ಹೋಗ್ಬೇಕಂದ್ರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ ಇದೇ ಕಲಬುರಗಿ ಜಿಲ್ಲೆನಲ್ಲಿ. ಇವತ್ತು ಬಡವರು ರೈತರು DC ಆಫೀಸಿಗೆ ಬರಬೇಕು ಯಾವ್ದ್ರ ಕೆಲ್ಸಕ್ಕಂದ್ರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ. ಕಣ್ಣೀರು ಹಾಕ್ತಾ ಇದ್ದಾರೆ ಜನ. ಇಲ್ಲಾಂದ್ರೆ ಲಂಚ ಕೊಡ್ರಿ. ಇದು ಲಂಚ ನಿಂದಿರ್ಸ್ಲಕ್ಕ ಇವತ್ತು ಯಾವ ರೀತಿಲೇ ಸರ್ಕಾರ ಅದಕ್ಕೆ ಕೆಲಸ ಮಾಡ್ತದೋ ಇನ್ನೋವರೆಗೂ ಯಾರಿಗೆ ತಿಳಿತಾ ಇಲ್ಲ. ಈಗ ಲೋಕಾಯುಕ್ತ ಟೀಮ್ ಬಂದಿದೆ ಅಂದರೆ, ಲೋಕಾಯುಕ್ತ ಟೀಮ್ ಬಂದರೆ ಇಲ್ಲಿ ಕರಪ್ಷನ್ ಏನು ನಿಂತಿಲ್ಲ ಸರ್. ಇವತ್ತು ಅದು ಲೋಕಾಯುಕ್ತದವರು ಇವತ್ತು ಯಾರ್ಯಾರು ಕರಪ್ಷನ್ ಆಗಿದೆ, ಯಾವ ಆಫೀಸ್ನಲ್ಲಿ ಕೆಲಸ ಆಗಿಲ್ಲ, ಬಿಲ್ ಎತ್ತಿದ್ದಾರೆ, ಲೂಟಿ ಆಗಿದೆ, ಅವು ಇನ್ನೂ ಹೊರಗೆ ಬರಬೇಕು, ಆ ಆಫೀಸರ್ ಸಸ್ಪೆಂಡ್ ಆಗಬೇಕು. ಅವಾಗ ಲೋಕಾಯುಕ್ತವ್ರು ಬಂದ ಮೇಲೆ ಒಂದು ಅಡ್ಮಿನಿಸ್ಟ್ರೇಷನ್ ಟೈಟ್ ಆಗಿದೆ ಅಂತ ನಮಗೂ ಒಂದು ಸಿಟಿಸನ್ಸ್ಗೆ ನಮಗೊಂದು ಖುಷಿ ಆಗ್ತದೆ. ನೋಡಿ, ಈಗ ಇಂದ ಅಮೀನ್ ಮುಕ್ತಾರ್ ಅಂತ ಒಂದು ಡಬಲ್ ಇದ್ದ ಇಲ್ಲಿ. ಅಮೀನ್ ಮುಕ್ತಾರ್ ಮನೆ ಮೇಲೆ ಲೋಕಾಯುಕ್ತ ರೇಡ್ ಆಯಿತು ಒಂದು 6 ತಿಂಗಳ ವರ್ಷದಿಂದ. ಇನ್ನವರೆಗೂ ಕ್ಲೀನ್ ಚಿಟ್ ಅಮೀನ್ ಮುಕ್ತಾರಿಗೆ ಲೋಕಾಯುಕ್ತವ್ರು ಕೊಟ್ಟಿಲ್ಲ. ಈ ಅಮೀನ್ ಮುಕ್ತಾರ್ ನಂಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಲೋಕಾಯುಕ್ತರು ಅಂತ ಸ್ವತಃ ಜನರಿಗೆ ಹೇಳ್ಕೋತ ಓಡಾಡ್ತಾ ಇದ್ದಾನೆ. ಸ್ವತಃ ನನ್ನ ಎದುರು ಹೇಳಿದ. ಇದೇ ಅಮೀನ್ ಮುಕ್ತಾರ್ ನನ್ನ ವಿರುದ್ಧ ಧರ್ನಾ ಮಾಡ್ದ, ಸ್ಟ್ರೈಕ್ ಮಾಡ್ದ, ನಮ್ಮ ಮೇಲೆ ಕೇಸ್ ಮಾಡ್ದ. ಇವೆಲ್ಲಕ್ಕೆ ನಾವು ಅಂಜವಲ್ಲ ನಾನು.
ಈಗ PWD SE ಆಗಿ ಬಂದಿದ್ದಾನೆ. ಈಗ PWD ಆಫೀಸ್ನಲ್ಲಿ ಇಷ್ಟು ಲೂಟಿ ನಡೆದಿದೆ. ಅಮೀನ್ ಮುಕ್ತಾರ್ ದರ್ಬಾರ್ ಅಂದರೆ ಇವತ್ತು ಅಮೀನ್ ಮುಕ್ತಾರ್ ಕಡೆಯಿಂದ ಕೆಲವು ಕಾಂಟ್ರಾಕ್ಟರ್ಗಳು, "ಏ, ನೀವು ಏನಂತೀರಿ, ನಾವು ಇವತ್ತು ನೀವು ಅಂದಿದ್ದು ಮಾಡಕ್ಕೆ ರೆಡಿ ಇದ್ದು" ಅಂತ ಆ ಲೆವೆಲಿಗೆ ಕಾಂಟ್ರಾಕ್ಟರ್ಸ್ ಅಮೀನ್ ಮುಕ್ತಾರ್ ಕಾಲು ಹಿಡಿತಾ ಇದ್ದಾರೆ. ಮಾಡ್ತಾ ಇದ್ದಾನೆ ಅಮೀನ್ ಮುಕ್ತಾರ್. ಅದ್ರ ಲೆಕ್ಕಾಚಾರ ಎಲ್ಲಿದೆ? ಇವತ್ತು ಕಲಬುರಗಿನಲ್ಲಿ SE ಆಗಿ ಇವತ್ತು PWD ಆಫೀಸ್ನಲ್ಲಿ ಕೂತಿದ್ದಾನೆ ಅಮೀನ್ ಮುಕ್ತಾರ್. PWD office ಹೋಗ್ರಿ, ಲೋಕಾಯುಕ್ತದವರು ಇನ್ಕ್ವೈರಿ ಮಾಡ್ರಿ. SP ಸಾಹೇಬ್ರೆ, ತಮಗೆ ಮನವಿ ಮಾಡ್ತೀನಿ ನಾನು. ತಾವು ಈ ಅಮೀನ್ ಮುಕ್ತಾರಿಗೆ ಪ್ರಾಪರ್ ಚಾನೆಲ್ ಜುಡಿಷಿಯಲ್ನಲ್ಲಿ ಇನ್ಕ್ವೈರಿ ಮಾಡಿದ್ರೆ ಕರ್ನಾಟಕನಲ್ಲಿ ಯಾವ ಆಫೀಸರ್ ಬಲ್ಲಿ ಅಷ್ಟು ದುಡ್ಡು ಆಸ್ತಿ ಇಲ್ಲ, ಅಮೀನ್ ಮುಕ್ತಾರ್ ಬಲ್ಲಿದೆ. ಇದು ದನಿ ಎತ್ತಿದ್ಕ ನನ್ನ ಮೇಲೆ ಧರ್ನಾ ಮಾಡಿದ್ರು, ನನ್ನ ಸ್ಟ್ರೈಕ್ ಮಾಡಿದ್ರು, ಏನೇನೋ ಸುಡ್ಗಾಡು ಮಾಡಿದ್ರು. ಅವೆಲ್ಲಕ್ಕೂ ನಾನು ಅಂಜೆ ರಾಜಕೀಯ ಮಾಡೋ ವ್ಯಕ್ತಿ ಅಲ್ಲ, ರಾಜಕೀಯ ಮಾಡಲ್ಲ. ಅದಕ್ಕೆ ಅಮೀನ್ ಮುಕ್ತಾರ್ ಮನೆ ಮೇಲೆ ಪ್ರಾಪರ್ ಚಾನೆಲ್ದಾಗ ಮತ್ತೊಂದು ಸಲ ಇನ್ಕ್ವೈರಿ ಆದರೆ ಲೋಕಾಯುಕ್ತವರಿಗೆ ಒಂದು ಒಳ್ಳೆ ಒಂದು ಆಪ್ರೇಷನ್ ಮಾಡಂಗ, ಒಂದು ಒಳ್ಳೆ ಸುದ್ದಿ ಕೊಟ್ಟಂಗೆ ಆಗುತ್ತೆ.
ಅಲ್ಲ ಸರ್, ಲೋಕಾಯುಕ್ತವ್ರಿಗೆ ಏನಾದರೂ ಕಂಪ್ಲೇಂಟ್ ಕೊಡ್ತೀರಾ ಅಂತ?
ನಾನು ಆಲ್ರೆಡಿ ಎಲ್ಲ ಸಲ್ಲಿಸಿದ್ದೀನಿ. ಇವತ್ತು ಯಾಕೆ ನಾನು ಮತ್ತೆ ತಿರ್ಗಾ ಅಮೀನ್ ಮುಕ್ತಾರ್ ಹೆಸರು ಹೇಳ್ತಾ ಇದ್ದೀನಿ ಅಂದರೆ, ಅಮೀನ್ ಮುಕ್ತ ಈಗ ಲೋಕಾಯುಕ್ತವ್ರು ಗುಲ್ಬರ್ಗನಲ್ಲಿ ಇದ್ದಾರಲ್ಲ, ಅಮೀನ್ ಮುಕ್ತಾರ್ ಮನೆ ಮೇಲೆ ಆಗಲಿ ಆಫೀಸ್ ಮೇಲೆ ಮತ್ತೆ ಹೋದರೆ ಏನೋ ಒಂದು ಸಿಗ್ಬೋದು. ಇಲ್ಲ ಅಂದರೆ ನನಗೆ ಕೇಳಿದ್ರೆ ನಾನು ಕೊಡ್ತೀನಿ ಅಮೀನ್ ಮುಕ್ತಾರ್ ದಾಖಲೆಗಳು. ಇವತ್ತು ಅಮೀನ್ ಮುಕ್ತಾರ್ ನಿಮ್ಗೆ ಗೊತ್ತಿರ್ಬೋದು, is a not a officer, is a politician, part time politician Amin Mukhtar. ಈಗ ನಾನು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟೀನಿ ಅಂತ ಮತ್ತೇನೇನು ಧರ್ನಾ ಹೊಡಿಸ್ತಾರೋ ಗೊತ್ತಿಲ್ಲ, ಹೊಡಿಲಿ. ನಾನು ಆ ಧರ್ನಾಗಳಿಗೆ, ಅಮೀನ್ ಮುಕ್ತಾರಿಗೆ ಅಂಜಿ ನಾನು ಗುಲ್ಬರ್ಗನಲ್ಲಿ ರಾಜಕೀಯ ಮಾಡ್ತಾ ಇಲ್ಲ.
ಸರ್, ಈಗ
ನಾನು 2 ದಿವಸದಿಂದ ಒಂದು SCPFCದು, ಇದು ಸರ್ಕಾರ ಬಜೆಟ್ ಬರುತ್ತೆ, ಒಂದು ಫಂಡ್ ಅಲಾಟ್ ಆಗುತ್ತೆ. ಟೂ ಟೈಮ್ ಅಮೀನ್ ಮುಕ್ತಾರ್ ಡಬಲ್ ಇದ್ದಾಗ ಕಲಬುರಗಿನಲ್ಲಿ 2018ನಲ್ಲಿ, 19ನಲ್ಲಿ ಕೋಟಿ ಗಟ್ಟಲೆ ಲೂಟಿಯಾಗಿದೆ. ಇದು RTIನಲ್ಲಿ ನಾನು ಈ ದಾಖಲೆಗಳು ಹಾಕಿದ್ದೀನಿ. ಈಗ ಅವ್ರು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಕೋಟಿ ಕೋಟಿ ಹಣ 18, 19ದಾಗ BJP ಸರ್ಕಾರ ಬಂತು, 18ದಾಗ ನಮ್ಮ ಜೆಡಿಎಸ್ ಸರ್ಕಾರ ಇತ್ತು, ಅಲಯನ್ಸ್ ಸರ್ಕಾರದಾಗ. ಅವಾಗ ಏನಾಗಿದೆ ಅಂದರೆ, ಅಮೀನ್ ಮುಕ್ತಾರ್ ದರ್ಬಾರ್ ಹಿಂಗಿತ್ತು ಅಂದರೆ MLAಗಳಿಗೆ ಏನು ಬೇಕು ಎಲ್ಲಾನೇ ಮಾಡಿಕೊಟ್ಟಿದ್ದಾನೆ. ಇದ್ರ ಮೇಲೆ ಎನ್ಕ್ವೈರಿ ಆಗಬೇಕು. ಇದು ಫಂಡ್ ಎಲ್ಲಿ ಹೋಗಿದೆ ಅಂತ ನಾನು ರೈಟ್ ಆಫ್ ಇನ್ಫಾರ್ಮೇಷನ್ ಕೇಳೀನಿ. ಅದು ನಂಗೆ ದಾಖಲೆ ಬೇಕೇ ಬೇಕು, ನಾನು ತೊಗೊಂಡೇ ಇರ್ತೀನಿ. ಆ ದಾಖಲೆ ತೊಗೊಂಡಾಗ ಮತ್ತೆ ಹೊಸ ಅಮೀನ್ ಮುಕ್ತಾರ್ದು ಡೆವಲಪ್ಮೆಂಟ್ ನಿಮ್ಮ ಎದುರು ಬರ್ತದೆ. ಈಗ ದಯಮಾಡಿ ಕಲಬುರಗಿ ಜಿಲ್ಲೆದಾಗ ಜಿಲ್ಲಾಧಿಕಾರಿಗಳಿಗೆ ರೆಸ್ಪಾನ್ಸಿಬಲ್ ಇದೆ. ಸರ್ಕಾರ ಇರ್ತದ, ಹೋಗ್ತದ, ಮಂತ್ರಿಗಳು ಇರ್ತಾರ, ಹೋಗ್ತಾರೆ, MLAಗಳು ಇರ್ತಾರ, ಹೋಗ್ತಾರ. ಅಧಿಕಾರಿ, ಜಿಲ್ಲಾಧಿಕಾರಿಗಳು ಪರ್ಮನೆಂಟ್ ಆಗಿ ಇರ್ತಾರೆ.
ಅದಕ್ಕೆ ಪರ್ಮನೆಂಟ್ ಅಂದರೆ ಅವ್ರು ಬಿಟ್ಟು ಟ್ರಾನ್ಸ್ಫರ್ ಆಗ್ತಾರೆ, ಆ ಕುರ್ಚಿ ಪರ್ಮನೆಂಟ್ ಇರ್ತದೆ. ತಮಗೊಂದು ರೈಟ್ಸ್ ಇದೆ, ಪವರ್ ಇದೆ. ಈ ಆಫೀಸರ್ಸ್ ಏನು ಇವತ್ತು 2-3 ದಿವಸದಿಂದ ಟೈಮ್ ಮೇಂಟೈನ್ ಮಾಡ್ತಾ ಇದಾರೆ, ಇದೇ ಟೈಮ್ ತಾವು ನೇತೃತ್ವದಾಗ ಕಂಟಿನ್ಯೂ ಆಗಲಿ. CC camera ಹಾಕ್ರಿ ಎಲ್ಲ ಗೌರ್ಮೆಂಟ್ ಆಫೀಸ್ನಲ್ಲಿ.
ಕಲಬುರಗಿ ಮಹಾನಗರದಲ್ಲಿ ಸರ್, ಬರ್ತ್ ಸರ್ಟಿಫಿಕೇಟ್ ಸಲುವಾಗಿ ದುಡ್ಡು ಕಳಿಸ್ಬೇಕು, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೊಡಬೇಕಂತ ಒಂದು ಪರಿಸ್ಥಿತಿ ಬಂದದ ಸರ್. ಬಹಳಷ್ಟು ಬಡವರು ಅದಕ್ಕೆ ಫೇಸ್ ಮಾಡ್ತಾ ಇದ್ದಾರೆ ಸರ್.
ನೋಡ್ರಿ, ಕಲಬುರಗಿ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ತಾಯಿಯವರು ಇದ್ದಾರೆ. ಇವತ್ತು ನಾವು ಯಾಕೆ ಮಹಾನಗರ ಪಾಲಿಕೆ ಸದಸ್ಯರು ಆಗಿದ್ವಪ್ಪ ಅಂತ ನಮಗೊಂದು ನಾಚಿಕೆ ಬರ್ತಾ ಇದೆ. ನಿಮ್ಮ ಎದುರು ನಾನೇನು ಮುಚ್ಚಿಡಲ್ಲ, ನಾವೇ ಸದಸ್ಯರಿದ್ದ ಮೇಲೆ ನಮಗೆ ನಾಚಿಕೆ ಬರ್ತಾ ಇದೆ. ಅಲ್ಲಿ ಜನ ಬಡವರು, ಇವತ್ತು ರೈತರು, ಸೀನಿಯರ್ ಸಿಟಿಸನ್ಸ್ ಅಲ್ಲಿ ಏನು ಕಣ್ಣೀರು ಹಾಕ್ತಾ ಇದ್ದಾರೆ ಈ ಮಹಾನಗರ ಪಾಲಿಕೆದಾಗ, ಅಲ್ಲಿ ಇದ್ದಂಥ ಆಫೀಸರ್ಗಳಿಗೆ ನಾಚಿಕೆ ಬರ್ತಾ ಇಲ್ಲ. ಮಾನ ಮರ್ಯಾದ ಎಲ್ಲನೇ ಮಾರ್ಕೊಂಡು ಬಿಟ್ಟಿದ್ದಾರೆ. ಇವತ್ತು ಯಾಕೆ ಕಾರ್ಪೊರೇಟರ್ದು ಅಲ್ಲಿ ನಡೆಯಲ್ಲ ಸರ್? ನಾವು ಸೋತ್ ಬಿಟ್ಟಿದ್ದು ಅಲ್ಲಿ. ಅವ್ರು ಮಾತಾಡಿ ಮಾತಾಡಿ ಅವ್ರಿಗೆ ನಾಚಿಕೆ ಶರಮ್ ಇಲ್ಲ.
ಸರ್, ಅದು ಅಲ್ಲದೆ ಡೆವಲಪ್ಮೆಂಟ್ ಅಂಬೋದು ಜೀರೋ ಅದ.
Development is a zero. ಸರ್ಕಾರ ಬಂದಿದೆ, ಮೇಯರ್ಗಳು ಚೇಂಜ್ ಆಗಿದ್ದಾರೆ, ಅಷ್ಟು ಕೋಟಿ ಇಷ್ಟು ಕೋಟಿ ತರ್ತೀನಂತಾರೆ, ಅದು ಜೀರೋ. L&Tದವ್ರ ಬಲ್ಲಿ ಫಂಡ್ ಪರ್ಸೆಂಟೇಜ್ ಲೂಟಿ ಆಗ್ತಾ ಇದೆ. ಸರ್ವಿಸ್ ರೋಡ್ ಮೇಲೆ ಕೆಲಸ ಪ್ರಾಪರ್ ಚೈನಲ್ದಾಗ ಕೆಲಸ ಆಗ್ತಾ ಇಲ್ಲ ನಾರ್ತ್ನಲ್ಲಿ. ಅಲ್ಲಿ ಟೆಕ್ನಿಕಲಿ ಇಶ್ಯೂ ಅಂತ ಶಾಸಕ ಮಗ ಅಲ್ಲಿ ಪರ್ಸೆಂಟೇಜ್ ಲೂಟಿ ಮಾಡ್ತಾ ಇದ್ದಾನೆ. ಇಲ್ಲಿ ನಮ್ಮ ಶಾಸಕರ ಮಕ್ಕಳು ದಕ್ಷಿಣದಾಗ ಮೂರು ಮೂರು ನಾಲ್ಕು ನಾಲ್ಕು MLA, ಅಪ್ಪುಗೌಡ್ರು ಹೇಳಿದ್ರಲ್ಲ, ಅಪ್ಪುಗೌಡ್ರು ಹೇಳಿದ್ರು ಮೂರು ನಾಲ್ಕು MLAಗಳೇನಿದ್ದಾರ ದಕ್ಷಿಣ ಮತಕ್ಷೇತ್ರ ಶಾಸಕರ ಮನ್ಯಾಗ ಅಂದಾಗ ಅದು ಕರೆ.
ಸರ್, ಅದೇನೋ ಹೊಸ ಮಿಷನ್ ಸರ್.
ನಮ್ಮ ಶಾಸಕರ ಮನ್ಯಾಗ ನಾಲ್ಕು ನಾಲ್ಕು MLA ಅಂತ ದತ್ತಾತ್ರೇಯ ಪಾಟೀಲ್ ಸಾಹೇಬ್ರು ಹೇಳಿದ್ದು ಕರೆ. ಮೊನ್ನೆ ದತ್ತಾತ್ರೇಯ ಪಾಟೀಲ್ ಸಾಹೇಬರು ವಾರ್ಡ್ ನಂಬರ್ 41ನಲ್ಲಿ ವಿಸಿಟ್ ಮಾಡ್ತಾರೆ. ಅಲ್ಲಿ ಜನ ತೊಂದರೆನಲ್ಲಿದ್ದಾರೆ, ಅಲ್ಲಿ ಕೆಲಸಗಳು ಆಗ್ತಾ ಇಲ್ಲ, ಡ್ರೈನ್ ಕೆಲಸ ಆ ಕೆಲಸ ಅಂತ ದತ್ತಾತ್ರೇಯ ಪಾಟೀಲ್ ಸಾಹೇಬರು ಹೋಗ್ತಾರೆ. ಇಲ್ಲಿನ ಶಾಸಕರು ಏನು ಮಾಡ್ತಾರೆ, ತಮ್ಮ ಫಾಲೋವರ್ಸಿಗೆ, ಅವು ಕೆಲವು ಅವು ಇಲ್ಲೇ ಓಡಾಡ್ತಾವ, ಇಲ್ಲೇ ಒಳಗಿರ್ತಾವ, ಅವು ತಗೊಂಡು ಅವ್ರ ಕಡೆಯಿಂದ ದತ್ತಾತ್ರೇಯ ಪಾಟೀಲಿಗೆ ಕಾಂಟ್ರಾಕ್ಟ್ ಕೊಡ್ತಾ ಇರ್ತಾರೆ, ಕೌಂಟರ್ ಕೊಡ್ತಾ ಇದ್ದಾರೆ. ದತ್ತಾತ್ರೇಯ ಪಾಟೀಲ್ ಅವ್ರು ಏನು ಮಾಡಿದ್ದಾರೆ ಏನಿಲ್ಲ ಅಂತ ಶಾಸಕರು ಡೈರೆಕ್ಷನ್, ಶಾಸಕರ ಮಗ ಕಲ್ತಿ ಅವು ಕೆಲವು ನಾಲ್ಕು ಇದ್ದಾರೆ ಚೇಲಗಳು, ಅವ್ರಿಗೆ ತಗೊಂಡು ದತ್ತಾತ್ರೇಯ ಪಾಟೀಲಿಗೆ ಕೌಂಟರ್ ಕೊಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಾಗ ಅಂತ ಕೊಡ್ತಾ ಇದ್ದಾರೆ. 15 ವರ್ಷ ಇವ್ರು ಏನು ಮಾಡಿದಾರ ಅಂತಾರ. ನೀವು ಇನ್ನ ಹುಟ್ಟಿದಿಲ್ಲ, ನೀವು ಇನ್ನ ಬೆಳೆದಿದ್ದಿಲ್ಲ. ದತ್ತಾತ್ರೇಯ ಪಾಟೀಲ್ ತಂದೆಯವರು ಚಂದ್ರಶೇಖರ್ ಪಾಟೀಲ್ ಸಾಹೇಬರು ಕಲಬುರಗಿ ಜಿಲ್ಲೆಗೆ ಏನೇನು ಅಭಿವೃದ್ಧಿ ಕೊಟ್ರ ಅದು ಹಿಸ್ಟ್ರಿ ನಿಮ್ಮ ಅಲ್ಲಂಪ್ರಭು ಪಾಟೀಲ್ ಹತ್ರ ಇದೆ. ಅವಾಗ ನೀವು ಇದ್ದಿದ್ದಿಲ್ಲ, ಹುಟ್ಟಿದ್ದಿಲ್ಲ. ಸುಮ್ಮನೆ ನೀವೇನು ಮಾಡಿರಿ ಅಂದರೆ ಹೆಂಗೆ ರಿಪ್ಲೈ ಕೊಡೋಕ್ಕಾಗುತ್ತೆ? ಅದು ಶಾಸಕರೇ, ನಿಮ್ಮಲ್ಲಿ ತಾಕತ್ತಿದ್ರೆ ದತ್ತಾತ್ರೇಯ ಪಾಟೀಲ್ ಅವ್ರಿಗೆ ನೀವು ಕೌಂಟರ್ ಕೊಡ್ರಿ.
ಅವರು ರಾಜಕಾರಣಿ, ಅವ್ರ ಕುಟುಂಬ ರಾಜಕೀಯ ಮಾಡಿದ್ದು, ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ MLA ಇದ್ದವರು. ನೀವೆಲ್ಲರೇ ನಿಮ್ಮ ಚೇಲಗಳು ಪಟಾಟಿಗಳ ಜೊತೆ ನೀವು ಕೌಂಟ್ರ್ ಕೊಟ್ಟರೆ ಆಗುತ್ತ್ಯಾ? ಕೊಡಬೇಕಲ್ಲ. ಇವತ್ತು ನಾನು ಒಂದು ಕ್ಯಾಂಡಿಡೇಟ್ ಆಗಿದ್ದೀನಿ, ನಾನು ಇವತ್ತು ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಕೇಳ ಕ್ವಶನ್ ಕೇಳ, ಕ್ವಶನ್ ಕೇಳಿ.
ನಾನು ಮನ್ಸು ಮಾಡಿದ್ರೆ ನಮ್ಮ ಚೇಲಗಳಿಗೆ ಹೇಳಿ ಒಂದು ಹೇಳಪ್ಪ ಅಂತ ಹೇಳ್ಬೋದಾಗಿರುತ್ತಲ್ಲ.
ಸರ್, ಈಗ ತಾವು ಅಮೀನ್ ಮುಕ್ತಾರ್ ಬಗ್ಗೆ ನಿರಂತರವಾಗಿ
ನಾನು ಆರೋಪ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಹಿಂದ ಒಂದು ಘಟನೆ ಆಗಿತ್ತಿದೆ GDA ಆಫೀಸ್ನಲ್ಲಿ, ಈ ಬೋರ್ಡಿಂದ ಆಫೀಸ್ ಇದೆ. ಆವಾಗ ನಾವು ಕೇಸ್ ಮಾಡಿದ್ದು, ಅವ್ರ ಮೇಲೆ FIR ಮಾಡಿದ್ದು. ಯಾವುದೋ ಕರ್ನಾಟಕ ರಕ್ಷಣಾ ವೇದಿಕೆದವರು ತಮ್ಮ ರೈಟ್ಸ್ ಪ್ರಕಾರ ಅವರು ತಮ್ಮ ಹೋರಾಟ ಮಾಡಿದ್ದು.
ಹೋರಾಟ ಮಾಡಿ
ಅದು ನೇಮ್ ಪ್ಲೇಟ್ ಸಲಾಗ ಕನ್ನಡ ಬೇಕಾಗಿತ್ತು, ಅದಕ್ಕೆ ನಾವು ಭೀ ಬೆಂಬಲ ಇದ್ದವು, ಬೇಕಾಗಿತ್ತು, ಬೇಕು. ಆವಾಗ ಮಸಿ ಬಡಿದ್ರು, ಅದು ಮಾಡಿದ್ರು, ಕೃಷ್ಣಾರೆಡ್ಡಿನೇ ಮಾಡಿಸಿದಾರ ಅಂತ ಅದಕ್ಕೊಂದು ಪಿಕ್ಚರ್ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗಿದ್ದ ನಾನು ನಾಟಕ ಥಿಯೇಟರ್ದು. ಯಾರು? ಅಮೀನ್ ಮುಕ್ತಾರ್. ಅಮೀನ್ ಮುಕ್ತಾರ್ ಇಲ್ಲಿ ಬರೋದು ಬೇಕಾಗಿದ್ದಿಲ್ಲ. Is A superintendent PWDದು SC ಇದ್ದಾನೆ
sir, ಈಗ ಅದು ಏನಂದ್ರೆ
ಅದು ಆಯ್ತು.
ಅಮೀನ್ ಮುಕ್ತಾರ್. ಇಲ್ಲಿ GDAನಲ್ಲಿ ಕೆಲಸ ಇದ್ದಿದ್ದಿಲ್ಲ. ಅಮೀನ್ ಮುಕ್ತಾರ್ ಪರ್ಪಸ್ಲಿ ಬಂದಿದ್ದಾನೆ. ಒಂದಿನ ಮೊದಲು ನಾನು ಸೋಷಿಯಲ್ ಮೀಡಿಯಾನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಅವ್ರ ಸರ್ವೆ ನಂಬರ್ ಜೊತೆ. ಅವಾಗ ಅಮೀನ್ ಮುಕ್ತಾರ್ ಅದು ಕ್ರಿಯೇಟ್ ಮಾಡಿ ನನ್ನ ಮೇಲೆ FIR ಮಾಡಕ್ಕೆ ಹೋಗಿದ್ದಾನೆ.
ಅಲ್ಲ, ಅವ್ರ ಮ್ಯಾಲ ಕ್ರಮ ಯಾಕೆ ಆಗ್ತಾ ಇಲ್ಲ ಅಂತ.
ಕ್ರಮ ಯಾಕೆ ಆಗ್ತಾ ಇಲ್ಲ ಅಂದರೆ, ಈಗ ನೀವು ಯಾರ್ಯಾರ ಹೆಸರು ಹೇಳಿರಲ್ಲ, ಇವ್ರದ್ದೆಲ್ಲ ಮನೆ ಅಮೀನ್ ಮುಕ್ತಾರ್ ನಡೆಸ್ತಾನೆ. ಇವತ್ತು ನಿಮ್ಮ ಮನೆ ನಾನು ನಡ್ಸೋದು ನನ್ನ ವಿರುದ್ಧ ನೀವು ಮೀಡಿಯಾದಾಗ ಹಾಕ್ತೀರಿ? ಹಾಕಲ್ಲ. ಆ ಥರ ಇಲ್ಲಿ ರಾಜಕಾರಣಿಗಳು ಮನಿ ಅಮೀನ್ ಮುಕ್ತಾರ್ ನಡೆಸ್ತಾ ಇದ್ದಾನೆ. ಇವತ್ತು ಸೌತ್ದವರು ಆಗಲಿ ನಾರ್ತ್ದವರು ಆಗಲಿ ಇವ್ರದ್ದೆಲ್ಲರದು ಮನಿ ಅಮೀನ್ ಮುಕ್ತಾರ್ ನಡೆಸ್ತಾ ಇದ್ದಾನೆ. ಕೋಟಿ ಕೋಟಿ ಲಕ್ಷಾನುಗಟ್ಲೆ ಫಂಡುಗಳು ಇವತ್ತು ಅಮೀನ್ ಮುಕ್ತಾರ್ ಇವರಿಗೆ ಜಮಾ ಮಾಡಿಕೊಡ್ತಾ ಇದ್ದಾನೆ. ಈಗ 2028 ಎಲೆಕ್ಷನು ತಯಾರಿ ನಡೆದಿದೆ, ಮತ್ತು ಅಮೀನ್ ಮುಕ್ತಾರ್ನು ಕ್ಯಾಂಡಿಡೇಟ್ ಆಗೋ ಚಾನ್ಸಸ್ ಇದೆ. ಅದನ್ನು ನಿಮ್ಗೆ ಅಡ್ವಾನ್ಸ್ ಹೇಳ್ತಾ ಇದ್ದೀನಿ.
ಸರ್, ಕೊನೆಯದಾಗಿ ಈಗ ಲೋಕಾಯುಕ್ತ ಅಧಿಕಾರಿಗಳು ಬಂದು ಬಂದ್ರು, ಆಫೀಸರ್ ಬಂದ್ರು, ಅಧಿಕಾರಿಗಳಿಗೆ ಚಾಟಿ ಬೀಸಿ ಎಷ್ಟೋ ಅಧಿಕಾರಿಗಳು ಫೈಲ್ ಮೇಲೆ ಸೈನೇ ಮಾಡಿಲ್ಲ 3-3 ವರ್ಷದಿಂದ.
ಓಕೆ ಸರ್, ಏನು ಹೇಳ್ತೀರಿ ಲಾಸ್ಟ್ ನೋಡಿ?
ಮತ್ತು ಕೆಲಸ ಆಗಿದ್ದು ಸರ್, ಹಿಂಗೆ ಪೆಂಡಿಂಗ್ ಇತ್ತು.
ಈಗ ಕಮಿಷನರ್ ಸೈನ್ ಇಲ್ಲ, ಕೆಲವು ಆಫೀಸ್ನಲ್ಲಿ AEE sign ಇಲ್ಲ, ಸೂಪ್ರಿಟೆಂಡೆಂಟ್ ಸೈನ್ ಇಲ್ಲ, SC sign ಇಲ್ಲ. ಯಾವ ಆಫೀಸರ್ಸ್ ಬೇಕು ಕಲರ್ಸ್ ಸಂಬಂಧಪಟ್ಟಂಥ ದಾಖಲೆ ಮೇಲೆ ಯಾವ ಆಫೀಸರ್ಸು ಸೈನ್ ಬೇಕೋ ಆ ಸೈನೇ ಇಲ್ಲ ಅಲ್ಲಿ. ಅಂಥವ್ರಿಗೊಂದು ಲಿಸ್ಟ್ ಔಟ್ ಮಾಡಿ ಇವ್ರಿಗೆ ಮನೆಗೆ ಕಳಿಸ್ಬೇಕು, ಸಸ್ಪೆಂಡ್ ಮಾಡಾಕ್ಬೇಕು. ನಿಮಗೆ ಸರ್ಕಾರ ಪಗಾರ ಕೊಡ್ತಾ ಇದೆ, ಮತ್ತೆ ಮನ್ಮಾನಿ ನೀವು ಲೂಟಿ ಮಾಡ್ತಾ ಇದ್ದೀರಿ. ನಿಮಗೆ ಕೈಯಾಗ ಪೆನ್ ಹಿಡಿದು ಸೈನ್ ಮಾಡೋಕೆ ನಿಮಗೆ ಬ್ಯಾನಿ ಆಗ್ತಾ ಇದೆ.
TCದಲ್ಲಿ.
ಹಾಂ, ಇವತ್ತು ಅಂಥ ಆಫೀಸರ್ಸಿಗೆ ಒಂದು ಲಿಸ್ಟ್ ಔಟ್ ಮಾಡಿ ಸಸ್ಪೆಂಡ್ ಮಾಡಿ ಇವ್ರಿಗೆ ಮನೆಗೆ ಕಳಿಸ್ಬೇಕು, ಮುಲಾಜ ಇಲ್ಲಾರ್ದೆ ಲೋಕಾಯುಕ್ತದವ್ರು.
ಲೋಕಾಯುಕ್ತ ಅಧಿಕಾರಿಗಳು ಬಂದು ಹೋದ್ಮೇಲೆ ಆಡಳಿತ ಏನಾದರೂ ಸುಧಾರಣೆ ಆಗುತ್ತಂತ ವಿಶ್ವಾಸ ಐತೆ ತಮಗೆ?
ನೋಡಿ, ಈಗ 2 ದಿವಸದಿಂದ ಆದರೆ ಇವತ್ತಿಗೆ 3 ದಿನ ಕೆಲವು PRE department ಆಗಲಿ, ಲ್ಯಾಂಡ್ ಆರ್ಮಿ ಆಗಲಿ, PWD ಆಗಲಿ, MI ಆಗಲಿ, ಸಬ್ ರಿಜಿಸ್ಟರ್ ಆಗಲಿ, GD office ಆಗಲಿ, ಆಫೀಸರ್ಸ್ ಮಾತ್ರ ಕರೆಕ್ಟ್ ಟೈಮಿಗೆ ಬರ್ತಾಯಿದ್ದಾರೆ. ತಮ್ಮ ತಮ್ಮ ಫೈಲ್ ತೊಗೊಂಡು ಶಿಸ್ತಲ್ಲಿ ಊದಿನ ಕಡ್ಡಿ ಹಚ್ಚಿ ಕೂತಿದ್ದಾರೆ ಆರಾಮಾಗಿ. ಯಾರು ಬರ್ತಾರೆ ಬರ್ರಪ್ಪ ಗಿರಾಕಿಗಳು.
ಸರ್, ಕೊನೆಯದಾಗಿ ಕಲಬುರಗಿ ಮಹಾನಗರದ ವತಿಯಿಂದ ಬಹಳಷ್ಟು ಶೌಚಾಲಯಗಳು
ಅಲ್ಲಿ ವ್ಯಾಪಾರಕ್ಕೆ ಎದ್ದಿದ್ದಾರೆ.
ಜನ ಅಲ್ಲಲ್ಲಿ ಶೌಚಾಲಯ ಮಾಡ್ತಾ ಇದ್ದಾರೆ.
ಬಡವರಿಗೆ ಶೌಚಾಲಯ ಬೇಕು ನಮ್ಮ ಭಾಗದಾಗ. ಅವು ಸುದ್ದಕ್ಕೆ ಮಾರ್ಕೊಂಡು ತಿಂತದೆ ಆಫೀಸರ್ ಮಂದಿ. ನಾಚಿಕೆ ಬರ್ಬೇಕು ಇವ್ರಿಗೆ. ಅವನು ಉಳಿತಾ ಇಲ್ಲ ಇವ್ರಿಗೆ. ಕರಪ್ಷನ್ ಅಂದರೆ ದೊಡ್ಡ ಮಾಫಿಯಾ ಆಗಿಬಿಟ್ಟಿದೆ ಕಲಬುರಗಿ ಜಿಲ್ಲೆದಾಗ. ಇದ್ರ ಮೇಲೆ ಯಾರು ದನಿ ಎತ್ತಲ್ಲ. ಕೃಷ್ಣಾರೆಡ್ಡಿ ಒಬ್ಬನೇ ಮಾತಾಡ್ತಾ ಇದ್ದಾನೆ ಈಗ. ಕೇಳ್ರಿ, ಇಲ್ಲಿ ನಾರ್ತ್ MLA, south MLAಗೆ ಮಾತಾಡಂತೇಳಿ. ಏನ್ರಿ ಅಂದರೆ ಕೃಷ್ಣಾರೆಡ್ಡಿ ಅವ್ರು ನಮ್ಮ ಕೌಂಟರ್ ಮಾಡಿದ್ದಾರೆ. ಕೌಂಟರ್ ಮಾಡೋಕೆ ನಿಮ್ಮ ಆಳ್ ಮಗನ ನಾನು? ನಿಮ್ಮ ಮನೆ ತಿಂದವನು ನಾನು? ನಾನು ಒಂದು ಕ್ಯಾಂಡಿಡೇಟ್ ಅನ್ನೋ ಇದ್ದೀನಿ, ನನಗೆ ರೈಟ್ಸ್ ಇದೆ, ನಾನು ಸಿಟಿಜನ್ ಇದ್ದೀನಿ, ನಾನು ಕನ್ನಡ ರಾಜ್ಯದ ಮಗ ಇದ್ದೀನಿ. ನನಗೆ ದನಿ ಎತ್ತಂತ ಆ ಶಕ್ತಿ ನನ್ನ ಪಕ್ಷ, ನನ್ನ ವರಿಷ್ಠರು ನಂಗೆ ಕೊಟ್ಟಿದ್ದಾರೆ. ನಾವು ಮಾತಾಡೋದು. Thank you.
Thank you.